ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ ಗೊತ್ತಾ? ಮೊನ್ನೆಲ್ಲ ನಿಮಗೆ ಶಾರ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ನಾವು ಸ್ಯಾರಿ ರ್ಯಾಪಿಂಗ್ದು ಮತ್ತು ಹೇರ್ ಸ್ಟೈಲ್ದು ಮೇಕಪ್ದೆಲ್ಲ ಮಾಡಿದ್ವಲ್ಲ, ಅದೆಲ್ಲ ಕಲಿತಾ ಇರೋದೆಲ್ಲ ನಿಮಗೆ ಶಾರ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ಅದನ್ನು ನಮ್ಮ ಆನ್ಲೈನ್ ಕ್ಲಾಸ್ವರೆಗೂ ಕೂಡ ತೋರಿಸಿದ್ದೆ. ಅದು ಅಂದರೆ ಹಳೆ ಸ್ಟೂಡೆಂಟ್ಸು, ಹೊಸ ಸ್ಟೂಡೆಂಟ್ಸು ಎಲ್ಲರನ್ನೂ ಮಿಕ್ಸ್ ಮಾಡಿ ಆನ್ಲೈನ್ ಕ್ಲಾಸ್ ಅವ್ರಿಗೆಲ್ಲ ತೋರಿಸಿದ್ದೆ. ಅವ್ರ ಜೊತೆ ಸ್ವಲ್ಪ ಹರಟೆ, ತುಂಬ ದಿನಗಳ ನಂತರ ಹರಟೆ ಹೊಡೆದ್ವಿ, ತುಂಬ ಚೆನ್ನಾಗಿತ್ತು ಕೂಡ. ಅದು ಹೇಗಿತ್ತು ಅಂತ ಗೊತ್ತಾ? ನೋಡ್ತೀರಲ್ಲ ನೀವು, ಖಂಡಿತ ನೋಡಿ, ತುಂಬ ಚೆನ್ನಾಗಿದೆ. ನಾವಂತೂ ಎಂಜಾಯ್ ಮಾಡಿದೆ. ಅದ್ರ ಜೊತೆಗೆ ನಮ್ಮ ಆನ್ಲೈನ್ ಸ್ಟೂಡೆಂಟ್ಸ್ಗಳು, ಹಳೆ ಆನ್ಲೈನ್ ಸ್ಟೂಡೆಂಟ್ಸು ಇವಾಗ ಹೆಂಗಿದ್ದಾರೆ ಗೊತ್ತಾ, ಏನೇನು ಮಾಡ್ಕೊಂಡಿದ್ದಾರೆ ಗೊತ್ತಾ? ಸ್ವಲ್ಪ ಹೋಗಿ ಕೇಳ್ಕೊಂಡು ಬರ್ತೀರಾ ನೀವು ಕೂಡ? ನೀವು ಕೂಡ ಕೇಳ್ಕೊಂಡು ಅವ್ರ ಥರನೇ ನೀವು ಮುಂದೆ ಎತ್ತರವಾಗಿ ಬೆಳಿಬೇಕು.
ವನಿತಾ, ಎಷ್ಟು ದಿನ ಆಯ್ತಾ ನೋಡಿ, ಹೆಂಗಿದ್ಯಾ?
ಫಸ್ಟೇ ಹೇಳಲ್ಲ, ಆಮೇಲೆ ನೋಡ್ಕೊಂಡು ಬನ್ನಿ, ಆಮೇಲೆ ಹೇಳ್ತೀನಿ. ಓಕೆ, ಬನ್ನಿ ನೋಡೋಣ.
ಮೈಕ್ ಆಫ್ ಆಗಿದೆ, ವಾಯ್ಸ್ ಬರ್ತಾ ಇಲ್ಲ. ನಾನು ಎರಡು ಮೂರು ಸಲ ನಿಮ್ಮನ್ನ ಮಾತಾಡಿಸ್ತಾ ಯಾಕೋ ಸೈಲೆಂಟ್ ಇದ್ರಿ. ಬರ್ತಾ ಇಲ್ಲ ವನಿತಾ, ವಾಯ್ಸ್ ಕೊಟ್ಕೋ, ಇಲ್ಲ ಮೈಕ್ ಆಫ್ ಮಾಡಿ ಆನ್ ಮಾಡು. ಎಷ್ಟೋ ದಿನ ಆಯ್ತು ನಿಮ್ ಜೊತೆ ಮಾತಾಡಿ. ಶಿಲ್ಪಾ, ಹೆಂಗಿದ್ಯಾ ಪುಟ? ಯಾಕೆ ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ಓಕೆ, ಇವಾಗ ಎಲ್ಲ ನೋಡ್ ತೋರ್ಸಿರೋದು ಸುಮ್ಮನೆ ತೋರ್ಸಿಲ್ಲ ಎಲ್ಲಾರ್ಗು, ಆಯ್ತಾ? ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಹಾಕ್ಬೇಕು, ಆಯ್ತಾ? ಬ್ಲೌಸ್ ಸೀರೆ ಉಡ್ಸೋದಾಗ್ಲಿ ಮತ್ತೆ ಹೇರ್ ಸ್ಟೈಲ್ ಆಗ್ಲಿ ಎಲ್ಲರೂ ಮಾಡ್ಬೇಕು. ಈಗ ಕಾಣಿಸ್ತಾ ಇಲ್ಲ. ಓಕೆ ಮಮತಾ,
ನಮ್ಮ ಹತ್ರ ವಿಗ್ ಇಲ್ವಲ್ಲ ಮ್ಯಾಮ್ ಹಾಕಕ್ಕೆ, ಹೇರ್ ಸ್ಟೈಲ್ ಮಾಡೋಣ ಅಂದ್ರೆ.
ಯಾರು ಹೆಣ್ಮಕ್ಳಲ್ಲಿ ಪಕ್ಕದಲ್ಲಿ ಇರ್ತಾರಲ್ಲ ಅವ್ರಿಗೆ ಮಾಡಿ ಹಾಕ್ಬೇಕು. ಓಕೆ ಉಮಾ,
ಇಲ್ವಲ್ಲ ಮ್ಯಾಮ್ ಹಾಕಕ್ಕೆ ವಿಗ್ಗಿಲ್ಲ.
ಅಷ್ಟೇ ಅಷ್ಟೇ. ಉಮಾ ಹೆಂಗಿತ್ತ ನೋಡಿದ್ಯೇನೋ? ನೀವು ಅಷ್ಟೇ ಯಾರಾದ್ರೂ
ಬಿಡಿ, ಮಾಡ್ತೀವಿ.
ಕಾವ್ಯಂಗ್ ಹೇರ್ ಸ್ಟೈಲ್ ಮಾಡಿ ಹಾಕ್ಬೇಕು. ಏನೋ ಅಂದೆ, ಕೇಳಿಸ್ತಿಲ್ಲ.
ಅದೇ ಮೇಡಮ್, ಅದೇ ವಿಗ್ಗಿದೆ ಒಂದು ನಮ್ಮ ಮಗಳಿಗೆ ಹಾಕ್ ಮಾಡ್ತೀವಿ.
ಅಷ್ಟೇ ಮಾಡಿ ಹಾಕ್ಬೇಕು ಫೋಟೋಸು. ಗೀತಮ್ಮ ನೋಡಿದ್ಯೇನೋ ನೀನು?
ಹಾ ಸರಿ ಮೇಡಮ್. ಕಾವ್ಯನ್ ಸೀರೆ ನೋಡಿದ್ರ ಮೇಡಮ್?
ಏನಪ್ಪಾ?
ಕಾವ್ಯನ್ ಸೀರೆ.
ಕಾವ್ಯ ಮೈ ಕ್ಯಾಮ್ರಾ ಆಫ್ ಮಾಡ್ಕೊಂಬಿಟ್ಟಾಳೆ, ಎಲ್ಲ ಹೋಗಿದಾಳೆ ಬಂದಿಲ್ಲಲ್ಲ.
ಹಾ, ಸ್ಕೂಲಿಂದ ಫೋನ್ ಮಾಡವ್ರೆ, ಮಾತಾಡ್ತಾ ಇದ್ದಾಳೆ, ಬರ್ತಾಳೆ ಮೇಡಮ್.
ಹೌದಾ?
ನೋಡ್ಲಿಲ್ಲ.
ಹಾ ಹಾ ಓಕೆ. ಸೀರೆ ಉಡ್ಸಿದ್ದು ಮತ್ತೆ ಹೇರ್ ಸ್ಟೈಲ್ ಎಲ್ಲ ನೋಡಿದ್ರ ನೀವುನು?
ನಾನ್ ನೋಡ್ದೆ ಮ್ಯಾಮ್, ನೋಡ್ದೆ.
ಹ್ಮ್, ನೀವು ಮಗಳಿಗೆ ಉಡ್ಸಿ ಅಲ್ಲ, ಎಲ್ಲ ಉಡ್ಸ್ಬಿಟ್ಟಿದೀನಿ, ನೀವೇನ್ ಮಾಡೋದು, ನಿಮ್ಗಿನ ಮುಂಚೆನೆ ನಾವೆಲ್ಲ ಮಾಡಿದೀವಿ ಅಂತೀರಾ? ಕ್ಯಾಮ್ರಾ ಆಫ್ ಆಗಿದೆ
ಹಾ ಮ್ಯಾಮ್, ಅದೇನ್ ಮಾಡೋದು ಗೊತ್ತಾಗ್ತಾ ಇಲ್ಲ.
ಅಲ್ವಾ? ಹೌದಾ? ಕ್ಯಾಮ್ರಾ ಆಫ್ ಮಾಡಿ ಆನ್ ಮಾಡಿ ಬರುತ್ತೆ.
ಓಕೆ ಶ್ರುತಿ,
ಮ್ಯಾಮ್ ಚೆನ್ನಾಗಿತ್ತು ಮ್ಯಾಮ್.
ಚೆನ್ನಾಗಿತ್ತಾ?
ಮ್ಯಾಮ್ ಏನು ಗೊತ್ತಾ, ಹೆಣ್ಮಕ್ಳನ್ನ ಎಲ್ಲ ಒಟ್ಟಿಗೆ ಸೇರ್ಸೋದು ತುಂಬಾ ಕಷ್ಟ. ಬಟ್ ನೀವು ಎಷ್ಟು ಹೆಣ್ಮಕ್ಳನ್ನ ಒಟ್ಟೊಟ್ಟಿಗೆ ಸೇರಿಸ್ತೀರಲ್ಲ, ಅದು ನೋಡಕ್ ಮಾತ್ರ ಖುಷಿ ಆಗುತ್ತೆ.
ಯಾಕೆ ನಿಂಗೆ ಹಾಕ್ತಾ ಇರೋದು? ಮಾಡಿ ಮಾಡಿ.
ಯಾಕಂದ್ರೆ ಹೆಣ್ಮಕ್ಳಿಗೆ ಅವ್ರವ್ರ ಮದ್ವೆ ಆದ್ಮೇಲೆ ಅವ್ರವ್ರಿಗೆ ಅವ್ರವ್ರದೇ ಆಗಿರುತ್ತೆ. ಸೊ ಎಲ್ಲರೂ ಮೀಟ್ ಆಗ್ತಾರಲ್ಲ, ಸೊ ಅವ್ರಿಗೆ ನೋಡಕ್ಕೆ ಕೇಳಕ್ಕೆ ಖುಷಿ ಆಗುತ್ತೆ.
ಖಂಡಿತ. ಇಲ್ಲ, ನನ್ನ ಉದ್ದೇಶನೂ ಅದನ್ನೇ, ಎಲ್ಲ ಹೆಣ್ಮಕ್ಳಿಗೂ ಚೆನ್ನಾಗಿ ರೆಡಿ ಮಾ ಆಗ್ಬೇಕು, ಮತ್ತೆ ನಾವು ಚೆನ್ನಾಗಿ ಕಾಣಬೇಕು ಅನ್ನೋದಿರುತ್ತೆ. ನಮ್ದೇ ಆದ ಜಂಜಾಡ್ತಲಿಂದ ಮಕ್ಕಳು ಮನೆ ಸಂಸಾರ ಅನ್ಕೊಂಡು ಮನೆಯಲ್ಲೇ ಇರ್ತೀವಲ್ವಾ, ಇದೊಂದು ನಾವು ಅವಕಾಶ ಕೊಟ್
ಮತ್ ನಾವ್ ನಮ್ ಊಟ ಮಾಡೋದೇ ಮರ್ತೋಗ್ಬಿಟ್ಟಿರ್ತೀವಿ ನಾವು.
ಹೌದು ಹೌದು, ಈ ತರ ಅವಕಾಶ ಕೊಟ್ಟಾಗ ಅವ್ರಿಗೂ ಒಂದು ಖುಷಿ ಆಗತ್ತೆ, ಅದ್ರ ಜೊತೆಗೆ ಒಂದು ಮನ್ಸಿಗೆ ಸಮಾಧಾನ ಅನ್ಸುತ್ತೆ, ಪರವಾಗಿಲ್ಲಪ್ಪ ನಮಗೂ ಇದೆಲ್ಲ ಅಂದ್ರೆ ಸ್ಕೂಲ್ ಡೇಸ್ ಅಲ್ಲಿ ಕಾಲೇಜ್ ಡೇಸ್ ಅಲ್ಲೆಲ್ಲ ಮಾಡಿರ್ತೀವಿ. ಯಾವ್ದು ಆಮೇಲೆ ವಯಸ್ಸಾಗ್ತಾ ಆಗ್ತಾ ಏನಾಗುತ್ತೆ, ಅಯ್ಯೋ ಬಿಡು ನಮ್ಮ ಮಕ್ಳು ಚೆನ್ನಾಗಿದ್ರಾಯ್ತು, ಅವ್ರ ಊಟ ಆಯ್ತು, ಬರೀ ಆ ಕಡೆನೇ ಗಮನ ಇರತ್ತೆ.
ಹ್ಮ್ ಮ್ಯಾಮ್, ನಮ್ ಮಕ್ಳಿಗ್ ಮಾಡಿದ್ವಾ, ನಮ್ ಗಂಡಂಗ್ ಮಾಡಿದ್ವಾ ಬ
ಹೌದು, ಹಂಗಾಗಿ
ಕೇಳ್ದವ್ರು ಯಾರು ಇರಲ್ಲ ಇರುತ್ತೆ.
ಹೌದು, ಇವಾಗ ಈ ತರ ಅವಕಾಶ ಕೊಟ್ಟಾಗ ಅವ್ರಿಗೊಂದು ಖುಷಿ ಆಗತ್ತೆ.
ಅದೇ ಮ್ಯಾಮ್, ಅದಕ್ಕೆ ನಿಮ್ಗೆ
ಸಿಕ್ಕಿರೋ ಅವಕಾಶನ ಉಪಯೋಗಿಸ್ಕೋಬೇಕು ಮ್ಯಾಮ್,
ಖಂಡಿತ ಖಂಡಿತ, ಸಿಕ್ಕಿರೋ ಅವಕಾಶನ ಉಪಯೋಗಿಸ್ಕೋಬೇಕು.
ಉಪಯೋಗಿಸ್ಕೋಬೇಕು.
ಹೌದು, ಹಾ ಹಾ
ಯಾವ ಅವಕಾಶ ಆದ್ರೂ ಪರವಾಗಿಲ್ಲ, ಯಾವ್ದಾದ್ರೂ ಸರಿ.
ಹೌದು. ಹ್ಮ್ ಖಂಡಿತ. ನಿಮ್ ಬಗ್ಗೆ ಅಂತೂ ನನಗೆ ಯಾರಿ
ಎಲ್ಲ ಹೆಣ್ಮಕ್ಳಿಗೆ thanks ಹೇಳಿ ಮ್ಯಾಮ್, ತುಂಬಾ ಖುಷಿ ಆಯ್ತಾ ಎಲ್ಲಾ ಹೆಣ್ಮಕ್ಳನ್ನ ನೋಡಿ.
ಹಾ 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 ಖಂಡಿತ ಖಂಡಿತ. ಇಲ್ಲ, ನಾನು ಇವ್ರ ಬ ಇವರು ನಮ್ ಚಂದ್ರಕಲಾರ್ ಒಂದ್ಸಲ ಕ್ಲಾಸಿಗೆ ಕರ್ಸಿ ಇದೇ ತರ ನಮ್ಮ ಮಕ್ಕಳಿಗೆಲ್ಲ ಸ್ವಲ್ಪ ಅವ್ರ ಹತ್ರ ಸ್ಪೀಚ್ ಕೊಡಿಸ್ಬೇಕು. ಒಂದಿನ ಬನ್ನಿ ಅಲ್ಲ, ಇಲ್ಲ ನಿಮ್ಮನ್ನ ನೋಡಿ ಕಲಿಯೋದು ಬಹಳ ಇದೆ.
ಖಂಡಿತ ಬರ್ತೀನಿ ಮ್ಯಾಮ್.
ಹೌದು, ಜಯಶ್ರೀ ಅಮ್ಮ ನೀವು ಇಬ್ರು ಬರ್ಬೇಕು.
ಅಲ್ಲಿ ಅಲ್ಲಿ ಒಂದು ಹಾಸ್ಪಿಟಲ್ ನಮ್ಮವ್ರದೇ ಓಪನ್ ಆಗಿದೆ ನೆಲಮಂಗಲದ ಹತ್ರ, ಅಲ್ಲಿಗೆ ಬರ್ಬೇಕು ಅಂತಿದ್ದೀವಿ.
ಹಾ ಹಾ
ಹಾಗೆ ನಿಮ್ಮ ಇದಕ್ ಬಂದನು ಇದ್ ಮಾಡಿ.
ಬನ್ನಿ ಖಂಡಿತ, ನಮ್ಮಲ್ಲಿರೋ ಮಕ್ಕಳಿಗೆಲ್ಲ ನೀವು ಸ್ಪೀಚ್ ಕೊಡ್ಬೇಕು, ಇಷ್ಟಾದ್ರೂ ಎನರ್ಜಿ ಇದೆ, ನೀವು ಖಂಡಿತ ಮಾಡಿ ಅಂತ.
ಖಂಡಿತ ಖಂಡಿತ ಮ್ಯಾಮ್, ಖಂಡಿತ.
ಹಾ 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 ಹೌದು.
ಆಯ್ತು.
ಹ್ಮ್ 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 ಓಕೆ ವನಿತಾ, ಸರಿ ಆಯ್ತೇನೋ ಮೈಕು?
ಹಾ ಮ್ಯಾಮ್, ಈಗ ಸರೋಯ್ತು.
ಎಷ್ಟ್ ದಿನ ಆಯ್ತೋ ನೋಡಿ, ಒಂದ್ ಫೋನ್ ಮಾಡಿಲ್ಲ ಏನಿಲ್ಲ, ಯಾಕೆ?
ತುಂಬಾ ದಿನ ಹೆಂಗೆ ಬಿಸಿ ಇರ್ತೀರಲ್ಲ ಮ್ಯಾಮ್ ಫೋನ್ ಮಾಡೋದಿಕ್ಕೆ.
ಹೌದೌದೌದು.
ಮೊನ್ನೆ ಒಂದ್ ಮಂತ್ ಹಿಂದೆ ಬಂದಿದೆ ನಿಮ್ ಮನೆ ಹತ್ರ, ನಿಮ್ ಕ್ಲಾಸ್ ಹತ್ರ. ಬಟ್ ಅಲ್ಲಿ ನನ್ ಮಗ ಈಗ ರೂಮ್ ಮಾಡಿದಾನೆ ನಾಗಸಂದ್ರ ಹತ್ರ.
ಓಕೆ, ಬರ್ಬೇಕಿತ್ತು ತಾನೇ?
ಬಂದಿದೆ, ನೆಕ್ಸ್ಟ್ ಟೈಮ್ ಬಂದಾಗ ಬರ್ತೀನಿ.
ಖಂಡಿತ. ಚೆನ್ನಾಗಿದ್ದೀರಾ ನೀವು? ಹೊಲಿತಾ ಇದ್ದೀರಾ?
ಹಾ, ಹೊಲಿತಾ ಇದ್ದೀನಿ ಮ್ಯಾಮ್.
Okay okay,
ಹೊಲ್ಕೊಂತಾ ಇದ್ದೀನಿ, ನಮ್ ಬಟ್ಟೆ ನಾನೇ ಹೊಲ್ಕೊಂತಾ ಇದ್ದೀನಿ ma'am.
very good very good. Shashikala, ಹಾ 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 ಹೇಳಪ್ಪ ಹೇಳಪ್ಪ ವನಿತಾ.
ನೀವ್ ತುಂಬಾ ಮ್ಯಾಮ್, ನಿಮ್ದು ವಿಡಿಯೋಸ್ ನೋಡ್ತಾ ಇದ್ದೀನಿ, ಹಾಕೋದನ್ನ ಸ್ಟೇಟಸ್ ನೋಡ್ತಾ ಇದ್ದೀನಿ.
ಹ್ಮ್
ತುಂಬಾ ಚೆನ್ನಾಗ್ ಬರ್ತಾ ಇದೆ, ಕ್ಲಾಸಸ್ ಎಲ್ಲ ಚೆನ್ನಾಗ್ ನಡ್ಸ್ಕೊಡ್ತಾ ಇದ್ದೀರಾ ಮ್ಯಾಮ್.
Thanks ಅಪ್ಪ, thank you.
ತುಂಬಾ ಖುಷಿ ಆಗ್ತಾ ಇದೆ ಮ್ಯಾಮ್ ನಿಮ್ದು ನೋಡಿ. ಆಮೇಲೆ ನಿಮ್ದು ವ್ಯೂವರ್ಸ್ ಯೂಟ್ಯೂಬ್ ಅಲ್ಲಿ ಒಂದ್ ಲಕ್ಷ ಬಂದಾಗ ಈ ಕೇಕ್ ಕಟ್ ಮಾಡಿದ್ದು ಹಾಕಿದ್ರಲ್ಲ, ತುಂಬಾ ಚೆನ್ನಾಗ್ ಬಂದಿತ್ತು ಮ್ಯಾಮ್ ಅದು.
ಹಾ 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 ಇಲ್ಲ, ಖುಷಿ ಆಯ್ತು. ಅದ್ರ ಬೇಗ ಮಾಡಿ ನೀವೆಲ್ಲ ಕಾರಣನೇ, ನೀವೆಲ್ಲ ನೋಡಿ ಸಪೋರ್ಟ್ ಮಾಡಿದ್ಕೆಲ್ಲ ನಂಗೆ ಅಷ್ಟು ಬೇಗ ಆಗಿದ್ದು.
ಇಲ್ಲ ಮ್ಯಾಮ್, ನೀವು ತುಂಬಾ ಚೆನ್ನಾಗ್ ಬರ್ತಾ ಇದೆ ಮ್ಯಾಮ್, ಕ್ಲಾಸಸ್ ಎಲ್ಲ ನಡ್ಸ್ಕೊಡ್ತಾ ಇರೋದು ತುಂಬಾ ಚೆನ್ನಾಗ್ ಬರ್ತಾ ಇದೆ. ನಾವು ಅಲ್ಲಿ ಇರ್ಬೇಕಾಗಿತ್ತು, ನಿಮ್ ಹತ್ರ ಬಂದ್ ಕಲಿಬೇಕಾಗಿತ್ತು ಅಂತ ಅನ್ಸ್ತಾ ಇದೆ ಮ್ಯಾಮ್ ಈಗ ಎಲ್ಲ ನೋಡ್ತಾ ಇದ್ರೆ.
ಹಾ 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 ಬನ್ನಿ, ಯಾವಾಗ್ಲಾದ್ರೂ ಫ್ರೀ ಮಾಡ್ಕೊಂಡು ಬನ್ನಿ. ಹಾ ಹಾ
ಬರ್ತೀನಿ ಮ್ಯಾಮ್, ಬರ್ತೀನಿ ಮ್ಯಾಮ್. ಮತ್ತೆ ಕೆಲವೊಂದ್ ಥಿಂಗ್ಸ್ ಇದೆ ತಗೊಂಬಂದ್ ನಿಮ್ಗೆ ಕೊಟ್ಬಿಡೋಣ ಅನ್ಕೊಂಡಿದೀನಿ, ಬಟ್ ಇನ್ನ ಟೈಮ್ ಆಗಿಲ್ಲ ಬರೋದಿಕ್ಕೆ.
ಓಕೆ
ಬರ್ತೀನಿ ಮ್ಯಾಮ್ ಒಂದ್ಸರಿ.
ಹಾ ಹಾ ಓಕೆ ಅಪ್ಪ, ಓಕೆ.
ನನ್ನ ಹತ್ರ ಕುಂದನ್ಸು ಮಣಿಗಳು ತುಂಬಾ ಬೇಜಾನಿದೆ, ಅದು ನಿಮಗ್ ಕೊಟ್ರೆ ನಿಮ್ ಕ್ಲಾಸಲ್ಲಿ ಎಲ್ಲಾರ್ಗು ಯೂಸ್ ಆಗುತ್ತೆ ಮ್ಯಾಮ್ ಅದು.
ಹ್ಮ್ ಹ್ಮ್ ಹೌದೌದು. Okay, welcome welcome.
Thank you ma'am.
Shashikala, ಏನು ಅಂಗಡಿ ಮಾಡಿದ್ಯೇನೋ? Shashikala, sorry Shakuntala, sorry sorry, shop ಮಾಡಿದ್ಯೇನೋ?
ನಿಮ್ ಕನ್ಫ್ಯೂಸ್ ಮಾಡ್ಕೋತಾ ಇಲ್ಲ. ಎಸ್ ಮ್ಯಾಮ್, ಅದನ್ನ ಹೇಳೋಣ ಅಂತ ಅನ್ಕೊಂಡೆ.
ಇಲ್ಲ ಇಲ್ಲ, shop.
ನಾನು ಶಾಪ್ ಓಪನ್ ಮಾಡಿದೀನಿ.
Very good, very good, congratulations.
Thank you, thank you, thank you ma'am.
ಹಾ ಹಾ, ದೇವ್ರು ಇನ್ನೂ ಎತ್ತರಕ್ಕೆ ಬೆಳೆಸ್ಲಿಕ್ಕಂದ.
Thank you, thank you ma'am, thank you so much ma'am. ನಾನು ಕರಿಬೇಕು ಅಂತ ಅನ್ಕೊಂಡೆ, ನಿಮ್ದೆಲ್ಲ ಮುಗ್ದಾದ್ಮೇಲೆ ಮಾತಾಡೋಣ ಅಂತ ಸುಮ್ಮನಾದೆ ma'am.
ನೀನ್ ಶಾಪ್ ನೋಡಿದ ಆಗ್ಲೇನೆ ಮಾತಾಡ್ಬೇಕು ಅನ್ಸ, ಇವ್ರು ಮಾತಾಡಿಸ್ತಾ ಮಧ್ಯದಲ್ಲಿ ಇದಾಗ್ಬಾರ್ದು ಅನ್ಕೊಂಡು ಸುಮ್ಮನೆ ಅದೇ. ಖುಷಿ ಆಯ್ತು.
Thank you so much ma'am.
ಕ- ಸುನೀತಾ, ನನ್ ನಿನ್ ಮೇಲೂ ಕನ್ಸಿದೆ.
ಹಾ ಮ್ಯಾಮ್.
ಆ ಉಮಾ, ನೀವು ಆದಷ್ಟು ಬೇಗ ಮಾಡ್ಬೇಕು.
ಬೇಕು ಮೇಡಮ್, ನಮ್ಗೆ ಹಬ್ಬ ಮುಗಿಸ್ಕೊಂಡ್ ಮಾಡೋದು.
ಖಂಡಿತ ಮಾಡ್ಬೇಕು. ಎಲ್ಲ ಚೆನ್ನಾಗಿ ಎತ್ತರಕ್ಕೆ ಬೆಳಿಬೇಕಂದ್ರ ನಮ್ಗೂ ಅವಾಗ ಹೆಮ್ಮೆ ಅನ್ಸುತ್ತೆ. ನನ್ನ ಸ್ಟೂಡೆಂಟ್ ಈ ತರ ನಂಗೆ ಖುಷಿ ಆಯ್ತು. ಅವಳು ಈ ಕಡೆ ಫೋಟೋ ತೋರಿಸಿದ ತಕ್ಷಣ ವಾವ್ ಅನ್ನಿಸ್ತು. ಬಟ್ ಇವ್ರು ಮಾತಾಡಿಸ್ತಿದ್ನಲ್ಲ, ಮಧ್ಯ ಮಾತಾಡಬಾರ್ದು ಅಂದ್ಬಿಟ್ಟು ಸುಮ್ಮನೆ ಆದೆ. ವೆರಿ ಗುಡ್. ಎಷ್ಟು ತಿಂಗಳಾಯ್ತು ಮಾಡಿ?
ಒನ್ ಇಯರ್ ಆಯ್ತು ಮ್ಯಾಮ್.
ನಿನ್ನಜ್ಜಿ ಒನ್ ಇಯರ್ ಆಯ್ತು ಮಾಡಿ, ಒಂದ್ ಸ್ವೀಟ್ ಕೊಟ್ಟಿಲ್ಲ, ಹೇಳಿಲ್ಲ.
ಕೊಟ್ಟಿಲ್ಲ ಮ್ಯಾಮ್, ಬಿಡು, ಎಷ್ಟು ಕಳ್ಕೊಬಾರ್ದು.
ಮ್ಯಾಮ್ ಇಲ್ಲ ಮ್ಯಾಮ್, ಬ್ಯಾಂಗ್ಳೂರ್ ಬರ್ಬೇಕು ಅನ್ಕೊಂಡಿದ್ದೆ. ಇಲ್ಲ ಮ್ಯಾಮ್, ಬ್ಯಾಂಗ್ಳೂರ್ ಬರ್ಬೇಕು ಅನ್ಕೊಂಡಿದ್ದೆ, ಬಟ್ ಬರಕ್ ಆಗಿಲ್ಲ.
ಇಲ್ಲ ವನಿತಾ, ಟೂ ಬಿಡೋಣ ಅವ್ರನ್ನ?
ಸೊ ಹಾಗಾಗಿ ಬಂದು ಖಂಡಿತ ಕೊಡ್ತೀನಿ ಮ್ಯಾಮ್.
ಟೂ ಬಿಡೋಣ ವನಿತಾ? ಇಲ್ಲ, ಟೂ ಬಿಡ್ತಿದ್ದೀನಿ, ಟೂ.
ಬೇಡ ಬೇಡ ಮ್ಯಾಮ್, ಹಾಗೆಲ್ಲ ಮಾಡ್ಬಾರ್ದು.
ಇಲ್ಲ, ಒಂದ್ ವರ್ಷ ಆಗಿದೆ. ಆ, ಇಲ್ಲ ಇಲ್ಲ, ಮಾತಾಡ್ಸಲ್ಲ. ಟೂ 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 ಅಷ್ಟೇ.
ಬೇಡ ಬೇಡ, ಸಾರಿ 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 ಸಾರಿ. ಬರ್ತೀನಿ, ಬ್ಯಾಂಗ್ಳೂರ್ ಬರ್ತೀನಿ ಮ್ಯಾಮ್. ಸರ್ಪ್ರೈಸ್ ಕೊಡೋಣ ಅನ್ಕೊಂಡಿದ್ದೆ.
ಅಟ್ಲೀಸ್ಟ್ ಹೇಳ್ಬೋದಿತ್ತಲ್ಲ ಮ್ಯಾಮ್ ಅವರು,
ಏನು ವನಿ- ಏನ್ ಸುನೀತಾ?
ಅಟ್ಲೀಸ್ಟ್ ಇನ್ಫಾರ್ಮ್ ಮಾಡ್ಬೋದಿತ್ತು, ಹೇಳ್ಬೋದಿತ್ತು.
ಹಾ, ಹೇಳ್ಬೋದಿತ್ತು.
ಅಟ್ಲೀಸ್ಟ್ ಖುಷಿ ಆಗಿರ್ತಿತ್ತಲ್ಲ ಮ್ಯಾಮ್.
ಖಂಡಿತ ಕ-
ಇಲ್ಲ, ಆಕ್ಚುಲಿ ನನ್ನ ಐಡಿಯಾ ಇದ್ದಿದ್ದೇನಂದ್ರೆ, ನಾನು ಮ್ಯಾಮ್ನೆ ಕರೆಸ್ಬೇಕು ಅನ್ಕೊಂಡಿದ್ದೆ ಶಾಪ್ ಓಪನ್ ಆಗುತ್ತೆ ಆಗೋ ಟೈಮಲ್ಲಿ, ಬಟ್ ಆಗಿಲ್ಲ ಅವತ್ತು. ಯಾಕಂದ್ರೆ ಅರ್ಜೆಂಟ್ ಅಂದ್ರೆ ಸಡನ್ಲಿ ಫಿಕ್ಸ್ ಆಗಿರೋದು ಮ್ಯಾಮ್. ಸೊ ನಾನು ಅರೇಂಜ್ ಮಾಡೋಷ್ಟು ನಾನು ಆ ಕಡೆ ಟೆನ್ಷನ್ ಆಗ್ಬಿಟ್ಟಿದ್ದೆ ಅದಕ್ಕೆ.
ಅಲ್ಲ ಸುನೀತಾ, ಸುಳ್ಳಲ್ವಾ? ಒಂದ್ ವರ್ಷ ಆಗಿದೆ, ಹೇಳಿಲ್ಲ. ಆ, ಒಂದ್ ವರ್ಷ ಆದ್ರೂ ಹೇಳಿಲ್ಲ.
ಸರಿ ಮ್ಯಾಮ್.
ಒಂದ್ ವರ್ಷ ಆದ್ರೂ ಹೇಳಿಲ್ಲ. ಅಟ್ಲೀಸ್ಟ್ ಸುಳ್ಳಾದ್ರೂ ಒಂದ್ ಎರಡ್ ಮೂರ್ ತಿಂಗಳು ಅಂತ ಹೇಳಿದ್ರೆ ಸಮಾಧಾನ ಆಗ್ತಿತ್ತು.
ಇಲ್ಲ ಮ್ಯಾಮ್, ನೀವು ಕ್ಲಾಸ್
ಈಗ ಬೇಜಾರಾಗ್ತಿದೆ.
ಅದು ನೀವು ಹೇಳಿದಕ್ಕೆ, ನೀವು ಹೇಳಿದಕ್ಕೆ ಮ್ಯಾಮ್.
ಇಲ್ಲ ಮ್ಯಾಮ್, ನಾನು ನೀವು ಕ್ಲಾಸ್ ಅಲ್ಲಿ ತುಂಬಾ ಬ್ಯುಸಿ ಆಗಿದ್ರಿ, ನಾನು ನೋಡ್ತಿದ್ನಲ್ಲ ನಿಮ್ದು. ಸೊ ಹಾಗಾಗಿ ನೀವು ಕ್ಲಾಸ್ ಅಲ್ಲಿ ತುಂಬಾ ಬ್ಯುಸಿ ಇರ್ತೀರಾ ಅಂತ ನಾನೇ ನಿಮ್ಗೆ ಡಿಸ್ಟರ್ಬ್ ಮಾಡಿಲ್ಲ.
ಅಲ್ಲ, ನಾನು
ಈ ತರ ಯಾವ್ದಾರು ಒಂದು ಆಪರ್ಚುನಿಟಿ ಸಿಕ್ಕಾಗ ಹೇಳೋಣ ಅಂತ ನಾನು ವೇಟ್ ಮಾಡ್ತಿದ್ದೆ ಅಷ್ಟೇ ಮೇಡಮ್.
ಅದಲ್ಲ ಅದಲ್ಲ, ನಾನು ಯಾವ್ದಾದ್ರು ಫೋನ್ ಅಲ್ವಾ?
ಒಂದ್ ಫೋಟೋನಾದ್ರೂ ಆಯ್ತಲ್ಲ.
ಇನ್ನೊಂದೇನ್ ಗೊತ್ತಾ Uma, ಅವಳೇನಾರ ನನ್ಗೆ ಜಾಸ್ತಿ ಯಾವ್ದಾರ ನೋಡ್ಬೇಕಾದ್ರೆ ಬೈ ಮಿಸ್ ಆಗಿ ಸ್ಟೇಟಸ್ ನೋಡ್ಬೇಕಾದ್ರೆ
Sorry ma'am.
ಅಟ್ಲೀಸ್ಟ್ ವಾಯ್ಸ್ ಮೆಸೇಜ್ ಹಾಕಿದ್ರೆ ಖುಷಿ ಪಡ್ತಾ ಇದ್ರಲ್ವಾ ನಿಮ್ಗೆ?
ಸಿಕ್ಕಿ ಅವಳು ವಿಶಸ್ ಕೂಡ ಕಳ್ಸಿದೀನಿ ಯಾವ್ದೋ ಬರ್ಡೇಗೇನೋ. ಆ.
ಆ
Sorry, sorry, sorry ma'am.
Ma'am, voice message ಹಾಕಿದ್ರಾದ್ರೂ ನೀವು ಖುಷಿ ಪಡ್ತಾ ಇದ್ರಲ್ವಾ ಮ್ಯಾಮ್?
ಖಂಡಿತ ಖಂಡಿತ ಖಂಡಿತ.
ಮಾಡ್ತಾ ಇದೆ, ಬಟ್ ಇಲ್ಲ ಮ್ಯಾಮ್, ಮಧ್ಯದಲ್ಲಿ ಏನ್ ಮಾಡಿದ್ರು ಅವರು ಪಾಪ ಬೇರೆ ಬ್ಲೌಸಸ್ ಎಲ್ಲ ಕಳ್ಸಿದ್ರು. ನನ್ನನ್ನು ಐಡೆಂಟಿಫೈ ಮಾಡ್ತಾರೋ ಇಲ್ವೋ ಅಂತ ಅನ್ಕೊಂಡು ನಾನು ರಿಪ್ಲೈ ಮಾಡಿದ್ದೆ ಒಂದ್ಸಲಿ. ಮ್ಯಾಮ್, ಬ್ಲೌಸ್ ಪೀಸ್ ಕೊಡ್ತೀರಾ ನನಗೆ ಅಂತ ಹೇಳಿ ಕಳ್ಸಿದ್ದೆ.
ಆಹಾ.
ಬಟ್ ಅವರು ಅವ್ನು ಕೊಡ್ತೀನಿ ಕಣಪ್ಪ ಹೇಳಿ, ಯಾವ ತರ ಪ್ರೈಸ್ ಏನು ಅಂತ ಕೇಳಿದ್ರ ಮತ್ತೆ ಓ ನನ್ನ ಐಡೆಂಟಿಫೈ ಮಾಡಿಲ್ಲ ಅನ್ಸುತ್ತೆ, ಮೇ ಬಿ ಎಲ್ಲಾ ಸ್ಟೂಡೆಂಟ್ಸ್ ಜಾಸ್ತಿ ಆದ್ರಲ್ಲ, ಹಾಗಾಗಿ ನನಗ್ ನಾ ಮರ್ತ್ ಬಿಟ್ಟಿದ್ದಾರೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಾನು ಸುಮ್ನೆ ಆಗ್ಬಿಟ್ಟೆ.
ಅಲ್ಲ, ಐನೂರು ಆರ್ನೂ
ಬಟ್ ಇವತ್ತು ನಾನು ಸೋ ಹ್ಯಾಪಿ, ಶಕುಂತಲಾ ಅಂತ ಕರೆದ್ರಲ್ಲ, ಸೋ ಹ್ಯಾಪಿ ಮ್ಯಾಮ್.
ನಿನ್ ಫೇಸು ನೋಡ್ದಲೆ ನಿನ್ ವಾಯ್ಸ್ ಅಲ್ಲಿ ಕಂಡಿಡ್ದಿದ್ ನಾನು, ಗೊತ್ತಾ? ನಿನ್ ಫೇಸ್ ನೋಡಿಲ್ಲ, ಬ್ಯಾಕ್ ಕ್ಯಾಮ್ರಾ ಇದ್ದಿದ್ದು, ನಿನ್ ವಾಯ್ಸ್ ಅಲ್ಲಿ ಕಂಡಿಡ್ದಿದ್ ನಾನು. ಇಷ್ಟು ಜನದಲ್ಲಿ ಕೆಲವು ತುಂಬಾ ಜನ ನೆನಪಿದ್ದಾರೆ, ಇಲ್ಲ ಅಂತಲ್ಲ. ಅದ್ರಲ್ಲಿ ನಂಗೆ ಬೇಗ ಬೇಗ ನೆನಪಾಗಿದ್ದು ಒಂದ್ ಫಿಫ್ಟಿ ಮೆಂಬರ್ಸ್ಗಳು. ಹಂಗಾಗಿ ಪಟ್ ಪಟ್ ಅಂತ ಬೆಳೆ ಅದು ನನ್ಗೆ ಇದೆಲ್ಲ ಇಷ್ಟೊಂದು ಮಾಡ್ಬೇಕು ಅಂತ ಐಡಿಯಾ ಇರ್ಲಿಲ್ಲ. ಒಂದ್ ಸಿಂಪಲ್ ಆಗಿ ಪೂಜೆ ಮಾಡ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ. ಅಯ್ಯೋ, ಮಾಡೋದ್ ಮಾಡ್ತಾ ಇದೀವಿ. ನಂದು ಯಾವಾಗ್ಲೂ ಯಾವ ಫಂಕ್ಷನ್ ಸಿಂಪಲ್ ಆಗಿಲ್ಲ ಆಲ್ಮೋಸ್ಟ್. ನಮ್ಮ ಹುಡುಗಿರೆಲ್ಲ ಪಾಪ ಅವ್ರಿಗೂ ಇನ್ನೂ ಗ್ರ್ಯಾಂಡ್ ಆಗಿ ರೆಡಿಯಾಗಿ ಬರ್ತಿದ್ರು. ಸಿಂಪಲ್ ಸಿಂಪಲ್ ಅನ್ಕೊಂಡೆ, ಗ್ರ್ಯಾಂಡ್ ಆಗೋಯ್ತು. ಹಂಗಾಗಿ ಏನೋ ಚೆನ್ನಾಗಿರೋ ಕಣ, ದೇವ್ರು ಒಳ್ಳೇದ್ ಮಾಡ್ಲಿ.
ಇಲ್ಲ, ಚೆನ್ನಾಗಿತ್ತು ಮ್ಯಾಮ್, ಚೆನ್ನಾಗಾಯ್ತು, ಚೆನ್ನಾಗಾಯ್ತು ಮ್ಯಾಮ್.
ಇನ್ನು ಎತ್ತರವಾಗಿ ಮಾಡೋ. ಆ ಕಡೆ ಮೈಸೂರು ಕಡೆ ಬಂದಾಗ ಖಂಡಿತ ಬರ್ತೀನಿ.
ಖಂಡಿತ ಮಿಸ್ ಮಾಡದೆ ಬನ್ನಿ ಮ್ಯಾಮ್. ನಾನು ಮೈಸೂರು ನಾನು ಆಕ್ಚುಲಿ ನನ್ನ ಶಾಪ್ ನೋಡಕ್ಕಿಂತಾನೆ ಬನ್ನಿ ಮ್ಯಾಮ್.
ಆಯ್ತಪ್ಪ, ಆಯ್ತು. ಒಂದು ಗ್ರೂಪ್ ಫೋಟೋ ತಗೋ ಚೇತನ್, ಒಂದು ಗ್ರೂಪ್ ಫೋಟೋ ತೆಗಿಯಪ್ಪ.
ಮಿಸ್ ಮಾಡ್ದೆ.
ಕ್ಯಾಮ್ರಾ ಆನ್ ಮಾಡ್ಕೊಳ್ರೋ.
ಓಕೆ, ನೀವು ಕೂಡ ನೋಡಿದ್ರಿ ಅಲ್ವಾ? ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ಗಳು ಒಬ್ರಿಗಿನ್ನ ಒಬ್ಬರು ಕಲಿತು ಅವ್ರವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡಿದ್ದಾರೆ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಓಕೆ ಓಕೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.